ಇನ್ನು ಈಗ ಸಿನಿಮಾ ಪ್ರೋಸೆಸ್ ನೋಡಿದ್ದೀರಾ, ಅದರದ್ದು ಪ್ರತಿಕ್ರಿಯೆಗಳನ್ನು ನೋಡಿರ್ತೀರಾ. ಒಂದು ನೀವು ಅಂದರೆ ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ಹೇಳಿದ್ರಿ, ಅಂದರೆ ಯಶ್ ಸರ್ ಅವರು ಅಂದರೆ ಫಸ್ಟ್ ಡೇ ಫಸ್ಟ್ ಶೋ ಯಾವುದೋ ಒಂದು ಥಿಯೇಟ್ರಲ್ಲಿ ನೋಡ್ತಾರೆ, ಯಾವುದು ಅಂತ ಗೊತ್ತಿರಲ್ಲ ಅಂತ.
ಅವ್ರು ಆಲ್ರೆಡಿ ನೋಡಿಬಿಟ್ಟು ನಂಗೆ ಒಪಿನಿಯನು ಕೊಟ್ಟರು, ಹೇಳಿದರು ನಾಳಿಂದ ನಾಳೆ ಏನೂ ಆಗಲ್ಲ, ತುಂಬ ಖುಷಿಯಾಗಿದೆಯಾ, ಆರಾಮಾಗಿರು, ಚೆನ್ನಾಗಿರು, ಗೊತ್ತಲ್ಲ ನೀನು ನೀನು ಪ್ರಯಾಣ ಮಾಡ್ಕೊಂಡು ಬಂದಿದೀಯ, ನಿನಗೇನು ಹೊಸ್ತಲ್ಲ, ನನಗೆ ನೀನು ಹೇಳ್ತಾ ಬಂದಿದೀಯಾ.
ಹೌದಾ? ಹಾಂ, ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹೌದು. ಹ್ಞೂ
ನಾನು ನನಗೆ ಮುದುಕಿ ಅಂತಾನೆ, ಮುದುಕಿ ಗೊತ್ತಲ್ಲ ನಿಂದು, ನೀನು ನನ್ನ ನೋಡಿದ್ಯಾ, ನಾನು ನೀನು ನೋಡಿದ್ದೀನಿ, ನೀನು ಗಟ್ಟಿಗಿರ್ತೀಯ ಅಂತ ನಂಗೆ ಗೊತ್ತು.
ಹಾಂ ಹ್ಞೂ
ಅದು ನಿನ್ನ ತಾಟಲ್ಲಿ ಯಾವುದು ತುಂಬ ನಮ್ಮ ಟೀಮ್ ಎಲ್ರಿಗೂ thanks ಹೇಳ್ಬಿಡು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಬಟ್ ಮುಂದಿನ ದಿನಗಳಲ್ಲಿ ನೀನು ಮಾಡ್ತೀಯ ಅನ್ನೋ ಒಪ್ಸಿದೆ ಅಂತ ಹೇಳಿದ್ರು. ಅವರಿಂದ ಒಳ್ಳೆ ಸಿಕ್ತು ನನಗೆ.
ಓಕೆ ಓಕೆ
ಸಿಕ್ಕದೇ ಇದ್ದರೂ ನಾನು ಮಾಡೇ ಮಾಡ್ತೀನಿ, ಸಿಕ್ಕುತ್ತಾ ಸಿಕ್ಕಲಿಲ್ವಾ ನಾನು ಬಂದ ದಾರಿಯಿಂದ ವಾಪಸ್ ಹೋಗೋದು ಜಾಯಮಾನನೇ ಅಲ್ಲ.
ಓಕೆ ಓಕೆ ಹ್ಞೂ
ಇದನ್ನು ನಾನು ಹೇಳ್ತಾ ಇದ್ದೀನಿ ಕೇಳಿ. ನಾನು ಬೆಳಿಗ್ಗೆ ಸುಮಾರು ನೋಡಿದೆ, ನೆಗೆಟಿವ್ ಎಲ್ಲ ಹಾಕಿದ್ರು.
ಹ್ಞೂ
ಏನಂತ, ನಿಮ್ಗೆ ಹಂಗೆ ನಿಮ್ಗೆ ಹಿಂಗೆ ಎರಡು ಸಾವಿರಕ್ಕೆ ರೀ ದಡ್ರ ನೀವು ಬುದ್ಧಿವಂತರಲ್ವಾ, ಎರಡು ಸಾವಿರ ಕೋಟಿ ಯಶ್ಗೆ ನಾನು ಪೃಥ್ವಿ ಅಂಬರ್ಗೆ ಹಾಕ್ತೀನಿ ಅಂತ ಹೇಳದ್ನ ನಾನು.
ಹ್ಞೂ ಹ್ಞೂ ಹಾಂ
ಅದಕ್ಕೆ ನಾನು ಚಿಕ್ಕ ಬಜೆಟಲ್ಲಿ ಮಾಡಿದ್ದೀನಿ, ನಾನು ದೊಡ್ಡದು ಮಾಡಲ್ಲ ಅಂತ ಕಿವಿ ಕೇಳಿಸಲ್ವಾ ನಿಮಗೆ?
ಹ್ಞೂ
ಸಾರಿ ಸಾರಿ ಹೇಳ್ಕೊ ಬಂದಿದ್ದೀನಿ.
ಹ್ಞೂ
ಎರಡು ಸಾವಿರ ಕೋಟಿ ಹಾಕಬೇಕು ನನ್ನ ಮಗನಿಗೆ, ಈ ಹುಡ್ಗ ಅಷ್ಟು ಹಾಕೋಕ್ಕಾಗಲ್ಲ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಾನು ಅಷ್ಟು ದೊಡ್ಡ ಥಿಂಕ್ ಮಾಡಿಲ್ಲ ಅಂತ ಹೇಳಿದ್ದೀನಿ.
ಕರೆಕ್ಟ್. ಹ್ಞೂ ಹ್ಞೂ
ಆ ಸ್ವಲ್ಪ ಅರ್ಥ ಮಾಡ್ಕೊಂಡು ಹೇಳ್ಬೇಕು ಆಡಿಯನ್ಸು. ಅವ್ರಿಗೆ ಯಾವ ರೀತಿಲಿ ಅರ್ಥ ಮಾಡ್ಕೊಂಡವ್ರೋ ನಂಗೆ ಗೊತ್ತಿಲ್ಲ.
ಹ್ಞೂ
ನನಗೆ ಎರಡು ಸಾವಿರ ಕೋಟಿ ಯಾಕೆ ಮಾಡೋಕ್ಕೂ ಬರುತ್ತೆ, ಎರಡು ಕೋಟಿ ಯಾಕೆ ಮಾಡೋಕ್ಕೂ ಬರುತ್ತೆ, ಅದನ್ನು ನನಗೆ ಅವ್ರು ಹೇಳೋ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ?
ಹ್ಞೂ ಅದೇ. ಕರೆಕ್ಟ್
ನನ್ನ ದುಡ್ಡು, ನನ್ನ ಕಾಸು, ನಾನು ಕಳ್ಕತ್ತೀನಿ, ನಾನು ಇಟ್ಕೊತೀನಿ, ಅದೇ ಅವ್ರಿಗೆ ಏನಂತ ಕಟ್ಕೊಂಡು ನಾನು ಹಂಗೆ ಹೇಳ್ಬೇಕಾಗುತ್ತೆ. ನನಗೆ ಹಂಗೇನೆ ಕರೆಕ್ಟಾಗಿ ಬಂದರೆ ಕರೆಕ್ಟು, ಕರೆಕ್ಟಾಗಿ ಬಂದರೆ ಹಂಗೆ.
ಕರೆಕ್ಟ್.
ನಾನು ದುಡ್ಡು, ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ರೋಡ್ಗೆ ಹಾಕ್ತೀನಿ, ಇವ್ರಿಗೆ ಯಾಕೆ ಅದೆಲ್ಲ ಕಟ್ಕೊಂಡು?
ಹ್ಞೂ
ನಾನು ಏನಾದ್ರು ಅವ್ರ ಮನೆ ಹತ್ರಕ್ಕೆ ಹೋಗಿದ್ದೀನ ದುಡ್ಡು ಕೊಡಿ ಅಂತ? ಇಲ್ಲ ಅಲ್ವಾ?
ಕರೆಕ್ಟ್.
ನನ್ನ ಸಿನಿಮಾ, ನಾನು ನಾನು ಅನ್ನ ಕೊಟ್ಟ ಸಿನಿಮಾ, ನಾನು ಬಂದ ಸಿನಿಮಾ, ನಾನು ಅದಕ್ಕೆ ಹಾಕೋದು, ಅದರಲ್ಲೇ ಹೋಗೋದು.
ಹೌದು.
ಹೋಗುತ್ತಾ ಬರುತ್ತಾ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ಬಂದೇ ಬರುತ್ತೆ.
ಹ್ಞೂ
ನನಗೆ ಒಪ್ಸಿದೆ, ನನ್ನ ದುಡ್ಡು ಲಾಸ್ ಆಗಲ್ಲ. ನಮಗೆ ದೇವ್ರು ಬಂದಾಗಿಂದ ಕೊಟ್ಟವನೇ ಇವತ್ತು ಕೊಡ್ತಾನೆ, ಅದಂತೂ ಹೇಳಬಲ್ಲೆ.
ಕರೆಕ್ಟ್. ಹ್ಞೂ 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 ಅಂದರೆ ಈಗ ಯಶ್ ಅವ್ರದ್ದು ಒನ್ ಲೈನ್ ರಿವ್ಯೂ ಏನಾಗಿತ್ತು ಸಿನಿಮಾ ನೋಡಿದಾಗ? ಎಲ್ಲಿ ನೋಡಿದ್ರಮ್ಮ? ಇವಾಗ ಹೇಳ್ಬೋದಲ್ಲ, ಹೇಳಿ.
ಅದೆಲ್ಲ ಹೇಳ್ಬಾರ್ದು ನಿಮಗೆ. ಅಲ್ಲ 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 ಅದೆಲ್ಲ ಹೇಳ್ಬಾರ್ದು.
ಇಲ್ಲ ಇವಾಗ ಹೇಳಿ, ಇವಾಗ ಅಂದರೆ ಅಲ್ಲ, ಫಸ್ಟ್ ಡೇ ಫಸ್ಟ್ ಶೋ ಎಲ್ಲಿ ನೋಡಿದ್ರು ಅವರು?
ಅಲ್ಲಲ್ಲ, ನಮ್ಮನೆ ವಿಷಯಗಳು ನಿಮಗೆ ಗೊತ್ತಿಲ್ಲ, ಅವೆಲ್ಲ ಎಲ್ಲೂ ಹೇಳ್ಬಾರ್ದು.
ಓಕೆ. ಹಾಂ
ಒಟ್ಟಿನಲ್ಲಿ ನನಗೆ ನನಗೇನು ಕೊಡ್ಬೇಕು ಅದು ಕೊಡ್ತಾನೆ. ಆಮೇಲೆ ನನ್ನ ಮೇಲೆ ಅವನಿಗೆ ನಂಬಿಕೆ, ಅವನ ಮೇಲೆ ನಾನು. ಒಂದು ವೇಳೆ ಕಳ್ಕೊಂಡ್ರೆ ಏನು ರೀ ಕಳ್ಕೊತೀವಿ ನಾನು ನಾವು ಕಳ್ಕೊಂಡ್ರೆ ಏನು ಕಳ್ಕತ್?
ಓಕೆ ಓಕೆ. ಹ್ಞೂ ಹ್ಞೂ
ನಾವು ಭತ್ತ ತಂದಿದ್ವಿ, ಹೋಯ್ತಾ ತಗೋಯ್ತು, ಇಲ್ಲ ಇಲ್ಲಿ ದುಡಿದ್ವಿ, ಇಲ್ಲಿ ಕಳ್ಕೊತೀವಿ, ಅದಕ್ಕೆ ನಾವು ರೆಡಿ ಇದ್ವಿ, ಅವ್ರಿಗೇನು ಕಷ್ಟ?
ಹೌದು. ಕರೆಕ್ಟ್.
ಯಶ್ ಅವ್ರ ರಿವೀಲ್ ತುಂಬ ಚೆನ್ನಾಗಿದೆ. ನಮ್ಮ ರಾಧಿಕಾನು ಹೇಳಿದ್ಲು, ನಮ್ಮ ಮಗಳು ಹೇಳಿದ್ಲು, ಎಲ್ಲರೂ ಒಳ್ಳೆ ರಿವೀಲಲ್ಲಿದ್ದಾರೆ.
ಹೌದಾ? ಹಾಂ ಹಾಂ
ಬಟ್ ಅವ್ರಿಗೆ ಗೊತ್ತು ಅಮ್ಮ ಏನೋ ಮಾಡ್ತಾರೆ, ಬಂದಮೇಲೆ ಅಮ್ಮ ವಾಪಸ್ ಬರಲ್ಲ ಅಂತ ಅವ್ರಿಗೆ ಗೊತ್ತು.
ಕರೆಕ್ಟ್. ಓಕೆ.
ನಿಮಗೂ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ.
ಹೌದು.
ಇನ್ನೇನಾರು ಅಂದ್ರೆ ಅಮ್ಮ ಬಿಡಿ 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 ನೀವು ಮಾಡ್ತೀರಾ ಅಂತ ಹೋಗ್ತಾ ಇರ್ತೀರ. ನೀವು ಇನ್ನೊಂದು ಎರಡು ಇಂಟರ್ವ್ಯೂ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ.
ಅದೇ. ಕರೆಕ್ಟ್.
ಅದೇ ಥರ.
ಅಮ್ಮ, ಇದು ಇನ್ನೊಂದು ವಿಚಾರ ಏನಂದರೆ, ಈಗ ಪ್ರಮೋಷನಲ್ ಸ್ಟ್ರಾಟಜೀಸ್ ಆ್ಯಕ್ಚುಲಿ ಈಗ ಫಸ್ಟ್ ಸಿನಿಮಾಗೆ ಇಷ್ಟರ ಮಟ್ಟಿಗೆ ಒಂದು ಹೆಸರು ತಂದು, ಅಂದರೆ ಒಂದು ಎಲ್ರಿಗೂ ತಲೆ ಒಳಗೆ ರೀಚ್ ಆಯಿತು, ಈ ಥರದ್ದೊಂದು ಸಿನಿಮಾ ಬರ್ತಾ ಇದೆ, ಈ ಥರದ್ದೊಂದು ಸಿನಿಮಾ ಬರ್ತಾ ಇದೆ ಅಂತ.
ಅಯ್ಯೋ, ಅದಕ್ಕೆ ನಿಜವಾಗ್ಲೂ thanks ಹೇಳಬೇಕು. ನಾನು ಇಷ್ಟೊಂದು ರೀಚ್ ಆಗುತ್ತೆ ಅಂತ ನಂಗೆ ಖಂಡಿತ ಗೊತ್ತಿರಲಿಲ್ಲ.
ಹೌದು. ಹ್ಞೂ ಹ್ಞೂ
ನಾನೊಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಬೇಕು, ನಾಲ್ಕು ಹೊಸಬ್ರು ತರಬೇಕು, ಅವ್ರಿಗೊಂದು ಈಗ ನನ್ನ ಸಿನಿಮಾಯಿಂದ ನಾಲ್ಕು ಜನ ಗುರ್ತಾದ್ರ ಈಗ ನಮ್ಮ ಫೈಟ್ ಮಾಸ್ಟ್ರು ಬಂದ್ರ, ಅವ್ರಿಗೆ ಒಳ್ಳೆ ಹೆಸ್ರು ಬಂತ.
ಹೌದು.
ಆಮೇಲೆ ನಮ್ಮ ಹುಡುಗ ಮ್ಯೂಸಿಕ್ ಹುಡುಗ ಬಂದ, ಆಮೇಲೆ ನಮ್ಮ ಡೈರೆಕ್ಟ್ರು ಕರೆಕ್ಟಾಗಿ ಒಂದು ಸಿನಿಮಾ ಮಾಡಿ ಥಿಯೇಟ್ರಿಗೆ ಬಿಟ್ರ, ಆಯಿತಾ, ಒಳ್ಳೆ ಹೆಸ್ರು ಬಂತ.
ಹೌದು. ಹೌದು.
ಆಮೇಲಿಂದ ನಮ್ಮ ಇನ್ನೂ ಯಾರ್ಯಾರು ಹೊಸಬ್ರು ಬಂದಿದ್ದಾರೆ, ಅವರೆಲ್ರಿಗೂ ನಾನು ಒಂದು ಕೊಟ್ಟಿರೋದು.
ಹ್ಞೂ.
ನಾನು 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 ಒಂದು ಸಣ್ಣದಾಗಿ ಅವ್ರಿಗೊಂದು ಇಂಡಸ್ಟ್ರಿಗೆ ತಂದಿದ್ದೀನಿ ಅಂದರೆ ಅವ್ರು ಇನ್ನೆಲ್ಲ ಮಾಡ್ಕೋತಾರೆ, ನನ್ನ ಸಿನಿಮಾಲೇ ಮಾಡಬೇಕು ಅಂತಿಲ್ಲ, ಅವ್ರನ್ನ ಯಾರೋ ಕರ್ದು ಕೆಲಸ ಕೊಡ್ತಾರೆ.
ಹೌದು.
ಅದೇ ನನ್ನ ದೊಡ್ಡ ಖುಷಿ.
ಹ್ಞೂ. ಹ್ಞೂ.
ಮುಂದಿನ ದಿನಗಳು ಅದೇ ಕೆಲಸ ಮಾಡೋದು ನಾನು. ನಾನು ದುಡ್ಡು ಮಾಡೋಕ್ಕೆ ಬಂದಿಲ್ಲ, ಜನಗಳಿಗೆ ಕೆಲಸ ಕೊಡೋಕ್ಕೆ ಬಂದಿದ್ದೀನಿ.
ಕರೆಕ್ಟ್. ಹ್ಞೂ.
ದುಡ್ಡು ನಂಗೆ ಜನ ಕೊಡ್ತಾರೆ, ನಂಗೆ ನಂಬಿಕೆ ಇದೆ.
ಹ್ಞೂ. ಕರೆಕ್ಟ್.
ಆಮೇಲೆ ಇದ್ರ ಮುಖಾಂತರ ಒಂದು ಹೇಳ್ತೀನಿ, ನಂಗೆ ತುಂಬ ಜನ ಮೆಸೇಜ್ ಹಾಕಿ ಅಮ್ಮ ಹಂಗೆ ಅಮ್ಮ ಹಿಂಗೆ ನಾವಿದ್ದೀವಿ ನಾವಿದ್ದೀವಿ ಅಂತೆಲ್ಲ ಹೇಳ್ತಿದ್ರು.
ಹಾಂ.
ಈ ನೆಗೆಟಿವ್ ಎಲ್ಲ ತಗೋಬೇಡ್ರಪ್ಪ, ಅಮ್ಮ ತುಂಬ ಗಟ್ಟಿ, ನೀವು ಅಷ್ಟು ಹೇಳ್ತೀರಲ್ಲ ಅದಕ್ಕೆ ತುಂಬ thanks ರಪ್ಪ.
ಹ್ಞೂ.
ಯಾರ್ಯಾರು ಆಮೇಲೆ ಇನ್ನೊಬ್ರು ಮೆ ಒಂದು ಚಿಕ್ಕದಾಗಿ ಒಬ್ರು ಯಾರೋ ಒಂದು ನಾಲ್ಕು ಲೈನ್ ಹೇಳಿದರು, ಅಮ್ಮನ ಹಂಗೆಲ್ಲ ಟ್ರೋಲ್ ಮಾಡಿದ್ರಲ್ಲ, ಅಮ್ಮ ನೋಡಿ ಎಷ್ಟು ಗಟ್ಟಿಯಾಗಿ ಥಿಯೇಟ್ರಿಗೆ ಬಿಟ್ಟರು, ಅಮ್ಮ ಎಷ್ಟು ಗಟ್ಟಿಯಾಗಿ ಮಾಡವ್ರೆ, ಯಶೋರನ್ನ ಬಿಟ್ಟು ಮಾಡಿದರು, ಅಂದರೆ ಯಶೋರನ್ನ ಬಿಟ್ಟು ಮಾಡಿದ್ರು ಸಿನಿಮಾಗೆ ಬಿಟ್ಟು ಮಾಡಿದರು, ಇವತ್ತು ಥಿಯೇಟ್ರಿಗೆ ನಿಲ್ಲಿಸಿದ್ರು ಅಂತ ಆ ಖುಷಿನೂ ನಂಗೆ ಬರ್ತಾಯಿದೆ.
ಹ್ಞೂ. ಹೌದು ಹೌದು ಹೌದು. ಕರೆಕ್ಟ್. ಹೌದು.
ಈ ಥರದವರು ಬರ್ತಾಯಿದ್ದಾರೆ. ಎರಡೂ ಬೇಕು ರೀ, ಪಾಯಸನೂ ಬೇಕು ಖಾರನೂ ಬೇಕು, ಹಾಗಂತ ನಾನು ಎರಡಕ್ಕೂ ರೆಡಿ ಅಲ್ವಾ?
ಕರೆಕ್ಟ್. ಕರೆಕ್ಟ್.